ನನಗೆ 50,000 ಸ್ಯಾಲ್ರಿ ಇತ್ತು. ಎರಡನೇ ಮಗನು ಬಂದ್ಬಿಟ್ಟು ನಾನು 8 ತಿಂಗಳು ಬಾಣ್ತಿ ಇದ್ದೆ. ಸೊ ಆವಾಗ ಪಾಲಿ ಹೌಸ್ ಮಾಡಿದ್ದು. ಸೊ ಆವಾಗ ನಾನು 16 ಲಕ್ಷ ಸಾಲನೂ ತೀರಿಸ್ದೆ. ಮತ್ತು ತುಮಕೂರಲ್ಲಿ ಒಂದು ಸೈಟು ತೊಗೊಂಡೆ, 44 ಲಕ್ಷ ಸೈಟು. ಅದು ಬಿಟ್ಟು ನಾನು ಪಾಲಿ ಹೌಸ್ ಮೇಲೆ ಹಾಕಿದ್ದು 80 ಲಕ್ಷ ಬಂಡವಾಳ ಹಾಕಿದ್ದೆ, ಅದನ್ನು ಕೂಡ ಕ್ಲೋಸ್ ಮಾಡಿದೆ.
ಹೂ ಕೈ ಹಿಡಿತು.
ಹೂ ಕೈ ಹಿಡಿತು ಸರ್, ಹೂವು ಲಕ್ಷ್ಮಿ ಇದ್ದಂಗೆ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಎಲ್ರಿಗೂ ತುಮಕೂರು ಜಿಲ್ಲೆ ಪಾವಗಡಕ್ಕೆ ಆತ್ಮೀಯವಾದ ಸ್ವಾಗತ ಕೋರ್ತಾ ಬನ್ನಿ. ನಿಮಗೆ ಸ್ವಾಗತ ಸ್ನೇಹಿತರೆ Kalamadhyama ಕ್ಕೆ. ಪಾವಗಡ ಅಂತಂದರೆ ನಮ್ಮ ತಕ್ಷಣ ನೆನಪಾಗುವಂಥದ್ದು ಪಾವಗಡದ ಅದ್ಭುತವಾದ ಕೋಟೆ, ಆ ಕೋಟೆಯ ಪ್ರದೇಶ ಮತ್ತು ಶನೇಶ್ವರನ ದೇವಸ್ಥಾನ ಸ್ನೇಹಿತರೆ. ಇದು ಗಡಿ ಭಾಗ, ಆ ಕಡೆ ಇನ್ನು ಸ್ವಲ್ಪ ಮುಂದೆ ಹೋದರೆ ಆಂಧ್ರ, ಈ ಕಡೆ ಮಡಕ್ಷಿರ ಇದೆಲ್ಲ ಬರ್ತವೆ. ಇಲ್ಲಿ ಸ್ನೇಹಿತರೆ ಅನುಷಾ ಅಂತ ಹೇಳಿ ಒಬ್ಬರು ಹೆಣ್ಣು ಮಗಳು, ಮಹಿಳಾ ಎಂಟರ್ಪ್ರಿನರ್. ಅವರು ಎಂಬಿಎ ಮಾಡಿ ಒಂದು ದೊಡ್ಡ MNC ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಂಥವ್ರು. ನಾನು ನನ್ನ ಹಳ್ಳಿಯ ಜನಕ್ಕೆ ಏನಾದ್ರು ಉದ್ಯೋಗ ಕೊಡಬೇಕು ಅಂತ ಹೇಳಿ ಇದ್ದ ಬಹಳ ದೊಡ್ಡ ಹುದ್ದೆಯನ್ನು, ದೊಡ್ಡ ಸಂಬಳದ ಹುದ್ದೆಯನ್ನು ಬಿಟ್ಟು ಹಳ್ಳಿಗೆ ವಾಪಸ್ ಬಂದು ಇಲ್ಲಿ ಹೂವಿನ ಕೃಷಿ ಮಾಡ್ತಾ, ಜೊತೆಗೆ ಒಂದು ಹೆಲ್ತ್ ಮಿಕ್ಸನ್ನು ಮಾಡ್ತಾ ಅನೇಕ ಮಹಿಳೆಯರಿಗೆ ಕೆಲಸ ಕೊಟ್ಟು ಕೆಲಸ ಮಾಡ್ತಿರುವಂಥ ಮಹಿಳಾ ಸಾಧಕಿಯ, ಮಹಿಳಾ ಉದ್ಯಮಿಯ ಬದುಕನ್ನು ನಾವು ನೋಡೋಣ ಸ್ನೇಹಿತರೆ. ಸ್ವಾಗತ ಪಾವಗಡಕ್ಕೆ, ಗಡಿ ಭಾಗಕ್ಕೆ, ತುಮಕೂರು ಜಿಲ್ಲೆಗೆ. ಬನ್ನಿ ಹೋಗೋಣ. ಅಲ್ಲಿ ಕಾಣ್ತಿರೋಂಥ ಗ್ರಾಮನೇ ಚಿನ್ನಮ್ಮನಹಳ್ಳಿ ಸ್ನೇಹಿತರೆ. ಬಂತು ಅನುಷ್ ಅವ್ರ ಮನೆ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದಮ್ಮ, thank you. ತುಂಬ ಬಿಸಿಲು ನಿಮ್ಮ ಊರಲ್ಲಿ.
ಹೌದು ಸರ್.
ನಿಮ್ಮ ಮನೆ ಇದು?
ಹೌದು ಸರ್, ನಮ್ಮ ಮನೆ ಇದು.
ಯಾವ ಊರಿದು?
ಇದು ಚಿನ್ನಮ್ಮನಹಳ್ಳಿ ಅಂತ ಪಾವಗಡದ ಹತ್ರ ಬರುತ್ತೆ. ಪಾವಗಡದಿಂದ 18 ಕಿಲೋಮೀಟ್ರ್ ಆಗುತ್ತೆ.
18 ಕಿಲೋಮೀಟ್ರು.
18 ಕಿಲೋಮೀಟ್ರ್ ಸರ್. ನೀರಿಗೆ ಸಮಸ್ಯೆ, ಮಳೆ ಇಲ್ಲ ಅಷ್ಟೊಂದು, ತುಂಬ ಕಡಿಮೆ ಮಳೆ.
ಹ್ಞೂ, ಓಕೆ. ಇಂಥ ಕಡೆ ಇದ್ದೂ ಏನೋ ಓನಾಗಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀರಿ.
ಇಲ್ಲಿರೋ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ ಅಂತ. ಸೊ ನಾನು ಒಂದು ಹೆಣ್ಣು ಹುಡುಗಿ, ನಾನು ಹೇಗೆ ಇಂಡಿಪೆಂಡೆಂಟ್ ಆಗಿರ್ಬೋದು ಅಂತ.
ಹ್ಞೂ ಹ್ಞೂ.
ಸೊ ಇಲ್ಲಿರೋ ತುಂಬ ಜನ ಹೆಣ್ಮಕ್ಳಿಗೂ ಹೆಲ್ಪ್ ಆಗ್ತಿದೆ ಅದರಿಂದ. ಮಳೆ ಬೆಳೆ ಇಲ್ದಿರ ಅವರು ವ್ಯವಸಾಯ ಮಾಡೋದಕ್ಕೆ ಆಗ್ತಿಲ್ಲ ಅಷ್ಟೊಂದು. ಸೊ ಹಾಗಾಗಿ ಇಲ್ಲಿ ಫ್ಯಾಕ್ಟ್ರಿನಲ್ಲಿ ತುಂಬ ಚೆನ್ನಾಗಿ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಇದು ನಿಮ್ಮ ಯಜಮಾನ್ರ ಮನೆ ಅಥವಾ ನಿಮ್ಮ ತಂದೆ ಮನೆ?
ನಮ್ಮ ತಂದೆ ಮನೆ ಸರ್, ನಮ್ಮ ತವ್ರ ಮನೆ ಮಧುಗಿರಿಗೆ.
ನಿಮ್ಮ ತವ್ರ ಮನೆ. ನಿಮ್ಮ ಮದುವೆ ಮಾಡಿದ್ಯಾ ಅವ್ರಿಗೆ?
ಇಲ್ಲ ಸರ್, ನಮ್ಮ ಹಸ್ಬೆಂಡ್ ಉಡುಪಿನಲ್ಲಿ ಕೆಲಸ ಮಾಡ್ತಿರೋದು.
ಓಹೋ.
ಮಣಿಪಾಲಲ್ಲಿ ಯೂನಿಯನ್ ಬ್ಯಾಂಕಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ನಾನು ಇಲ್ಲೂ ನೋಡ್ಕೊತೀನಿ, ಅಲ್ಲೂ ನೋಡ್ಕೊತೀನಿ.
ತಮ್ಮ ಹಿನ್ನೆಲೆ ಏನು?
ನಾನು ಎಂಬಿಎ ಮಾಡಿದ್ದೀನಿ sir. Like after marriage MBA ಮಾಡಿದೆ.
ಹ್ಞೂ.
ಮದುವೆ ಆಮೇಲೆ ಎಂಬಿಎ ಆದಮೇಲೆ ವೆಲ್ಸ್ ಫಾರ್ಗೋದಲ್ಲಿ ಕೆಲಸ ಮಾಡ್ತಿದ್ದೆ.
ಏನು ವೆಲ್ಸ್ ಫಾರ್ಗೋ ಅಂದರೆ?
ವೆಲ್ಸ್ ಫಾರ್ಗೋ ಬಂದುಬಿಟ್ಟು ಅಮೆರಿಕನ್ ಇನ್ವೆಸ್ಟ್ಮೆಂಟ್ ಬ್ಯಾಂಕಿಂಗ್ ಕಂಪನಿ ಅದು, MNC ಅದು.
ಹ್ಞೂ.
ಸೊ ಅಲ್ಲಿ ನಾನು ಸೀನಿಯರ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದೆ. ಇದೆ 1 ಇಯರ್ ಕೆಲಸ ಮಾಡಿದೆ. ಅಲ್ಲಿ 50,000 ಸ್ಯಾಲ್ರಿ ಬರ್ತಾಯಿತ್ತು. ಸೊ ನಾನೇ ಓನಾಗಿ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಅಲ್ಲಿ ಕೆಲಸ ಬಿಟ್ಟು ನಾನು ಬಟ್ಟೆ ಅಂಗಡಿ ಇಟ್ಟೆ.
ರಾಮಮೂರ್ತಿ ನಗರಲ್ಲಿ ಇಟ್ಟೆ ಸರ್.
ಬೆಂಗಳೂರೇ?
ಬ್ಯಾಂಗ್ಳೂರ್ ರಾಮಮೂರ್ತಿ ನಗರಲ್ಲಿ ಇಟ್ಟೆ. ಅಲ್ಲಿ 16 lakhs investment ಮಾಡಿ ತುಂಬ ದೊಡ್ಡದಾಗಿ ಹ್ಯೂಜಾಗೆ ಇಟ್ಟೆ.
ರೆಡಿಮೇಡ್ ಗಾರ್ಮೆಂಟ್ಸ್.
ರೆಡಿಮೇಡ್ ಗಾರ್ಮೆಂಟ್ಸ್ ಇಟ್ಟಿದ್ದೆ. ಸೊ ಅಲ್ಲಿ ಇಟ್ಟಾಗ ನನಗೆ ಅಂಗಡಿ ಬಾಡಿಗೆನೇ ಕಟ್ಟೋಕ್ಕಾಗ್ತಾ ಇರಲಿಲ್ಲ. ಒಂದು 6 months ಚೆನ್ನಾಗಿ ನಡೀತಾ ಇತ್ತು. ಆಮೇಲೆ ತುಂಬ ಬಾರ್ಗೇನ್ ನಡೀತಾ ಇತ್ತು. ಅಂಗಡಿ ಬಾಡಿಗೆ ವರ್ಕೌಟ್ ಆಗ್ತಾ ಇರಲಿಲ್ಲ. 35,000 ಅಂಗಡಿ ಬಾಡಿಗೆ ಕಟ್ಟಬೇಕಿತ್ತು. ಸೊ ಅಂಗಡಿ ಬಾಡಿಗೆ ವರ್ಕೌಟ್ ಆಗದಿರ ನಾನು 1.5 ಇಯರ್ಗೆ ಸ್ಟಾಪ್ ಮಾಡಿಬಿಟ್ಟೆ. ಸ್ಟಾಪ್ ಮಾಡಿಬಿಟ್ಟು 16 lakhs ನನ್ನ ಮೇಲೆ ಸಾಲ ಬಿತ್ತು.
ಹೋಯ್ತದು?
ಹೋಯ್ತು. 16 lakhs ನನ್ನ ಮೇಲೆ ಲಾಸ್ಟಲ್ಲಿ ಸಾಲ ನನ್ನ ಮೇಲೆ 16 lakhs ಇತ್ತು.
ಅದಕ್ಕೆ ಜಾಬೇ ಬಿಟ್ಬಿಟ್ಟಿದ್ರಾ?
ಹೌದು ಸರ್, ಅದು ಜಾಬೇ ಬಿಟ್ಟು ಮಾಡಿದ್ದು.
ಎಷ್ಟಿತ್ತು ಸಂಬಳ?
ನನಗೆ 50,000 ಸ್ಯಾಲ್ರಿ ಇತ್ತು. ಅದು ಕೆಲಸ ಬಿಟ್ಟು ನಾನು ಇದಕ್ಕೆ ಬಟ್ಟೆ ಅಂಗಡಿ ಮಾಡೋಣ, ಆವಾಗ ನಾನು ಮಗುನ ನೋಡ್ಕೊಬೋದು, ಮಗುನ ಇಟ್ಕೊಂಡು ನಾನು ಮಾಡ್ಬೋದು ಅಂತ ಹೇಳಿಬಿಟ್ಟು ಮಾಡಿದ್ದು. ಬಟ್ ನನಗೆ ಅಲ್ಲಿ ತುಂಬ ಲಾಸ್ ಆಗೋಯ್ತು. ನನಗೆ ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಪ್ಲ್ಯಾನ್ ಮಾಡಿದ್ರು ನನಗೂ ಆವಾಗ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ಅಂಗಡಿ ತುಂಬ ದೊಡ್ಡದಾಗಿತ್ತು, ಇನ್ವೆಸ್ಟ್ಮೆಂಟು ತುಂಬ ಹಾಕಿದ್ದೆ, ಬಟ್ ಸೇಲ್ಸ್ ಆಗ್ತಾ ಇರಲಿಲ್ಲ. ಮತ್ತು ಬಾರ್ಗೈನಿಂಗ್ ತುಂಬ ಇತ್ತು. ನಮಗೆ ಬಂದಿರೋ ರೇಟಿಗೆ ಸಮೇತ ನಮಗೆ ಸಿಗ್ತಾ ಇರಲಿಲ್ಲ. ಸೊ ಅಂಗಡಿ ಎಲ್ಲ ಅಂಗಡಿ ಬಾಡಿಗೆಗೆ ಹೋಗ್ಬಿಡ್ತಾ ಇತ್ತು. 35,000 ಇತ್ತು ಅಂಗಡಿ ಬಾಡಿಗೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಏನಾದರೂ ಮಾಡಬೇಕು ಅಂದಾಗ ನನಗೆ ನಮ್ಮ ಹಸ್ಬೆಂಡ್ MSc AG ಮಾಡಿದ್ದಾರೆ.
MSc agriculture.
MSc agriculture ಮಾಡಿದ್ದಾರೆ.
ಹ್ಞೂ
ಸೊ ಆವಾಗ ಪಾಲಿ ಹೌಸ್ ಮಾಡು ಚೆನ್ನಾಗಿರುತ್ತೆ ಅಂತ ನಮ್ಮ ಹಸ್ಬೆಂಡ್ ಐಡಿಯಾ ಕೊಟ್ಟರು. ಸರಿ ಅಂದ್ಬಿಟ್ಟು ಪಾಲಿ ಹೌಸ್ ಮಾಡಿದ್ರೆ ನೇಟಿವಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ನೇಟಿವಲ್ಲಾದರೆ ಸಪೋರ್ಟ್ ಇರುತ್ತೆ ಅಂತ ಹೇಳಿಬಿಟ್ಟು ನಮ್ಮ ತಂದೆ ಹತ್ರ ಮಾತಾಡಿ ಇಲ್ಲಿ ಬಂದು ತುಂಬ ಕಡೆ ಜಮೀನು ಹುಡುಕ್ತೆ ಸರ್.
ಹ್ಞೂ
ನನಗೆಲ್ಲೂ ಜಮೀನು ಸಿಗಲಿಲ್ಲ. ಯೂಶಲಿ ಯಾರೂ ಜಮೀನು ಕೊಡೋದಿಲ್ಲ ಇವಾಗ, ಬೇಕಾದರೆ ಹಾಗೇನಾದರೂ ಬಿಟ್ಟಿರ್ತಾರೆ ಹೊರತು ಇವಾಗ ಜಮೀನು ನನಗೆ ಸೇಲ್ಗೆ ಸಿಗಲಿಲ್ಲ ಎಲ್ಲೂ.
ಖರೀದಿ ಮಾಡೋಕ್ಕೆ.
ಖರೀದಿ ಮಾಡೋದಕ್ಕೆ ಎಲ್ಲೂ ಸಿಗಲಿಲ್ಲ. ಪಾಲಿ ಹೌಸ್ ಮಾಡಬೇಕು ಅಂದ್ರೆ ಇವಾಗ ಜಮೀನು ಇರಬೇಕಲ್ಲ ಮೇಯ್ನು. ಮತ್ತೆ ಇನ್ನೊಂದು ನನಗೆ ಅಗ್ರಿಕಲ್ಚರ್ ನಾಲೆಡ್ಜ್ ಏನೂ ಇಲ್ಲ.
ಜಾಗ ಇರಬೇಕು.
ನಮ್ಮ ಹಸ್ಬೆಂಡ್ ನಾನು ಹೇಳ್ಕೊಡ್ತೀನಿ, ಕನ್ಸಲ್ಟೆನ್ಸಿನವ್ರು ಬರ್ತಾರೆ, ನಿನಗೆ ಪ್ರತಿಯೊಂದು ಗೈಡೆನ್ಸು ಕೊಡ್ತಾರೆ, ಹೇಳ್ಕೊಡ್ತಾರೆ, ಮಾಡು ಮಾಡು ಅಂದರು. ಅಗ್ರಿಕಲ್ಚರ್ ನಾಲೆಜ್ ಇದ್ದಿದ್ದು ಝೀರೋ ನನಗೆ. ಇಲ್ಲಿಗೆ ರಜೆಗೆ ಬರ್ತಾ ಇದ್ವಿ, ಹೋಗ್ತಾ ಇದ್ವಿ. ನಮ್ಮ ತಂದೆದು ಅಡಿಕೆ ತೋಟ ಎಲ್ಲ ಇದೆ, ಬಟ್ ನಾವು ಯಾವತ್ತೂ ಹೋಗಿ ವ್ಯವಸಾಯ ಏನು ಅಂತಲೂ ನಾವು ನೋಡಿರಲಿಲ್ಲ, ಹೇಗೆ ಅಂತಲೂ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಅಗ್ರಿಕಲ್ಚರ್ ಮಾಡಿ ನೀನು ಪಾಲಿ ಹೌಸ್ ಮಾಡು, ಪ್ರಾಫಿಟ್ಸ್ ಚೆನ್ನಾಗಿದೆ ಚೆನ್ನಾಗಿದೆ ಅದರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಕೊನೆಗೆ ನಮ್ಮ ತಂದೆ 1.5 ಎಕರೆ ಎಲ್ಲೂ ಸಿಗ್ತಾ ಇಲ್ವಲ್ಲ, ನನ್ನ ಜಾಗದಲ್ಲೇ ಮಾಡ್ಕೊ ನೀನು, ನಮ್ಮ ಜಮೀನಲ್ಲೇ ಮಾಡ್ಕೊ ಅಂದ್ಬಿಟ್ಟು 1.5 ಎಕರೆ ಜಾಗ ಕೊಟ್ಟರು.
ಇದು ಇದೇ ಊರಲ್ಲ?
ಇದೇ ಊರಲ್ಲಿ. ಅವ್ರದ್ದು ಅಡಿಕೆ ತೋಟದಲ್ಲಿ ಸ್ವಲ್ಪ ಮಾವಿನ ಮರ ಎಲ್ಲ ಇತ್ತು, ಅಲ್ಲಿ ಸ್ವಲ್ಪ ಜಾಗ ಇತ್ತು, 1.5 ಎಕರೆ ಖಾಲಿ ಜಾಗ ಇತ್ತು.
ಹ್ಞೂ.
ಆ ಜಾಗ ಸರಿ ನೀನೇ ಇಲ್ಲೇ ಮಾಡ್ಕೊಳ್ಳಮ್ಮ, ನೀನು ಆಸೆ ಪಡ್ತಿದೀಯಲ್ಲ ಅಂತ ನಮ್ಮ ತಂದೆ ಕೊಟ್ಟರು. ಆಮೇಲೆ ನಮ್ಮ ತಂದೆ ವರ್ಕ್ ಆರ್ಡ್ರಿಗೆಲ್ಲ ಓಡಾಡಿ ನನಗೆ 3 ವರ್ಷ ಆಯಿತು ವರ್ಕ್ ಆರ್ಡ್ರ್ ಸಿಗೋದಕ್ಕೇನೆ.
ಏನು ವರ್ಕ್ ಕೊಡ್ರು?
ಪಾಲಿ ಹೌಸ್ ಮಾಡಬೇಕು ಅಂದರೆ ಗೌರ್ಮೆಂಟಿಂದ ವರ್ಕ್ ಆರ್ಡ್ರ್ ಬೇಕು.
ಹಾಂ.
ಸೊ ವರ್ಕ್ ಆರ್ಡ್ರ್ ಸಿಗೋದಕ್ಕೆ 3 ವರ್ಷ ಆಯಿತು. ಎಲ್ಲ ನಮ್ಮ ತಂದೆ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ
ಮತ್ತು ನಮ್ಮ ಹಸ್ಬೆಂಡು ತುಂಬ ಸಪೋರ್ಟ್ ಮಾಡಿದ್ರು. ಲೈಕ್ ಇನ್ಸೆಕ್ಟಿಸೈಡ್ಸ್ ಬಗ್ಗೆ ನಾಲೆಡ್ಜ್ ಕೊಡೋದು ಹೇಗೆ, ಮತ್ತು ಕಾಂಟ್ಯಾಕ್ಟ್ಸ್ ತೊಗೊಳೋದು, ಡಾಕ್ಟರ್ಸ್ನ ಕರ್ಸಿಸೋದು ಹೇಗೆ, ಯಾವ ಥರ ಪ್ಲ್ಯಾಂಟ್ಸ್ ಹಾಕಬೇಕು, ಯಾವ ಕಲರ್ ಪ್ಲ್ಯಾಂಟ್ಸ್ ಹಾಕಬೇಕು, ಪ್ರತಿಯೊಂದು ನಾಲೆಡ್ಜು ನಮ್ಮ ಹಸ್ಬೆಂಡ್ ಹೆಲ್ಪ್ ಮಾಡಿದ್ರು. ಎರಡನೇ ಮಗನು ಬಂದ್ಬಿಟ್ಟು ನಾನು 8 ತಿಂಗಳು ಬಾಣ್ತಿ ಇದ್ದೆ. ಸೊ ಆವಾಗ ಪಾಲಿ ಹೌಸ್ ಮಾಡಿದ್ದು.
ಹ್ಞೂ ಹ್ಞೂ.
ನಾಮಕರಣ ಮುಗಿಸ್ಕೊಂಡು ಬಂದು ಇಮಿಡಿಯೇಟ್ ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಪಾಲಿ ಹೌಸು ಸ್ಟಾರ್ಟ್ ಆಯಿತು. ಸೊ ಸ್ಟಾರ್ಟ್ ಆಗಿ ಫಸ್ಟ್ನೇ ವರ್ಷನೇ ಕರೋನಾ ಅಟ್ಯಾಕ್ ಆಯಿತು. ಸೊ ಹೌದು ಸರ್, 2019 ಜೂನ್ 14 ನಾವು ಪ್ಲಾಂಟಿಂಗ್ ಮಾಡಿದ್ದು.
2020.
ಸೊ ಇಮಿಡಿಯೇಟ್ ಲೈಕ್ ಒಂದು 6 ತಿಂಗಳು ಸೀಸನ್ನು ಅನ್ಸೀಸನ್ ಇರುತ್ತೆ ಅದು. ಪಿತೃಪಕ್ಷ ಎಲ್ಲ ಮುಗಿಸ್ಕೊಂಡು ಅಕ್ಟೋಬರು ನವಂಬರ್ ಸೀಸನ್ ಇತ್ತು. ಮತ್ತು ಜಾನ್ವರಿ ಸ್ವಲ್ಪ ಕಡಿಮೆ ಇರುತ್ತೆ, ಫೆಬ್ರವರಿ ಮತ್ತೆ ನಮಗೆ ಸೀಸನ್ನು, ಮತ್ತು ಮಾರ್ಚಲ್ಲಿ ಈಸ್ಟರಲ್ಲಿ ಸೀಸನ್ ಇರೋದಿಲ್ಲ ನಮಗೆ. ಮತ್ತು ಮಾರ್ಚಿಂದ ಕರೋನಾ ಬಂದ್ಬಿಡ್ತು.
ಹ್ಞೂ
ಸೊ ಆವಾಗ ಕರೋನಾ ಏಟಾಯಿತು. ಮತ್ತು ಎರಡನೇ ಇಮಿಡಿಯೇಟ್ ಮತ್ತೆ ಮಾರ್ಕೆಟ್ ಓಪನ್ ಆಯಿತು ಆಗಸ್ಟ್ ತಿಂಗಳಿಗೆ.
ಹ್ಞೂ ಹ್ಞೂ
ಆವಾಗೂ ಸ್ವಲ್ಪ ಪ್ರಾಫಿಟ್ಸ್ ಬಂತು, ಪರವಾಗಿಲ್ಲ. ಆಮೇಲೆ ಮತ್ತೆ ತಿರ್ಗಾ ಎರಡನೇ ಸೆಕೆಂಡ್ ವೇವ್ ಕರೋನಾ ಬಂತು. ಸೊ 2 ಇಯರ್ಸು ಸ್ವಲ್ಪ ಕಷ್ಟ ಆಯಿತು. ಬಟ್ ನಮಗೆ ಹೂವು ಯಾವತ್ತೂ ಲಾಸ್ ಮಾಡಿಲ್ಲ, ವ್ಯವಸಾಯ ಯಾವತ್ತೂ ಲಾಸ್ ಕೊಟ್ಟಿಲ್ಲ.
ಹ್ಞೂ
ಅದರಿಂದ ನಾನು ಪ್ರಾಫಿಟ್ಸು ಮಾಡಿದೆ. 16 ಲಕ್ಷ ಸಾಲ ಹೇಗೆ ತೀರ್ಸೋದು ಅಂತ ತುಂಬ ಯೋಚನೆ ಮಾಡ್ತಿದ್ದೆ. 3 ಇಯರ್ಸ್ ಗ್ಯಾಪ್ ಇತ್ತಲ್ಲ ಬಟ್ಟೆ ಅಂಗಡಿದು.
ಯಾವುದು ಅಂಗಡಿ? ಬಟ್ಟೆ ಅಂಗಡಿದು?
ನಾನು ಹೇಗೆ ಅಂದರೆ ಪಾಲಿ ಹೌಸು ಬೆಳಗ್ಗೆ ಹೋಗ್ಬಿಟ್ಟು ನಾನು ಕಳೆ ತೆಗ್ದಿದ್ದೀನಿ. ನನ್ಗೆ ವ್ಯವಸಾಯ ಅಂದ್ರೇ ಏನು ಅಂತ ಗೊತ್ತಿಲ್ಲ, ನಾನು ಕಳೆ ತೆಗ್ದಿದ್ದೀನಿ, ನಾನು ಲೇಬರ್ಸ್ ಜೊತೆಗೆ ಔಷಧಿ ಹೊಡೆದಿದ್ದೀನಿ, ಶವರಿಂಗ್ ಮಾಡಿದ್ದೀನಿ. ಮತ್ತೆ ತಿರ್ಗಾ ನೈಟ್ ಮಾರ್ಕೆಟ್ಗೂ ನಾನೇ ಹೋಗ್ತಿದ್ದೆ.
ಹ್ಞೂ
ನಮ್ಮ ಹಸ್ಬೆಂಡ್ ತುಂಬ ಸಪೋರ್ಟಿವ್. ಹೇಗಂದ್ರೆ ಇವಾಗ ನೈಟ್ ಮಾರ್ಕೆಟಿಗೆ ಸಮೇತ ಇವಾಗ ಯಾರು ವೈಫ್ನ ಕಳ್ಸೋದಿಲ್ಲ.
ಹಾಂ
ಇಲ್ಲಿಂದ 200 ಕಿಲೋಮೀಟರ್ ಬೆಂಗಳೂರು.
ಹಾಂ
ನೈಟ್ ಇಲ್ಲಿ 9 ಗಂಟೆಗೆ ಬಿಡಬೇಕು, ಮತ್ತೆ ಬೆಳಿಗ್ಗೆ 9 ಗಂಟೆಗೆ ಬರಬೇಕು ನಾವು ಹೂವು ಮುಗಿಸ್ಕೊಂಡು.
ಅದು ರಾತ್ರಿನೇ?
ಅಲ್ಲಿ ಹೌದು, ಅಲ್ಲಿ 12 ಗಂಟೆಗೆ ಇರಬೇಕು. 12 ಗಂಟೆಯಿಂದ 5 ಗಂಟೆ, ಒಂದೊಂದು ದಿನ 5 ಗಂಟೆ ಆಗುತ್ತೆ, ಒಂದಿನ 4 ಗಂಟೆ ಆಗುತ್ತೆ, ಒಂದಿನ 3 ಗಂಟೆ ಆಗುತ್ತೆ, ಒಂದೊಂದು ದಿನ ಒಂದೊಂದು ಥರ ಸೇಲ್ಸು ಡಿಪೆಂಡ್ಸ್ ಅದು.
ಬೆಳಗಿನ ಜಾವ?
ಹೌದು, ಕಸ್ಟಮರ್ಸ್ ಬರೋದ್ರ ಮೇಲೆ ಡಿಪೆಂಡು.
ಹಾಂ,
ಮತ್ತೆ ಮದುವೆ ಸೀಸನಲ್ಲಿ ಮಾತ್ರನೇ ನಮ್ಮದು ಫ್ಲವರ್ಸ್ ಹೋಗೋದು, ಡೆಕೋರೇಷನ್ ಫ್ಲವರ್ಸು, ಜರ್ಬೆರ
ಏನು ಬೆಳಿತಿದ್ರಿ ನೀವು?
ಅಲಂಕಾರ ಫ್ಲವರ್, ಹೂವು ಓನ್ಲಿ ಮದುವೆ ಸೀಸನಲ್ಲಿ ಮಾತ್ರ ಹೋಗುತ್ತೆ.
ಹ್ಞೂ ಹೂವು.
ಇಲ್ಲಾಂದ್ರೆ ಯಾವುದಾದ್ರೂ ದೇವಸ್ಥಾನ ಡೆಕೋರೇಷನ್ನು, ಇಲ್ಲಾಂದ್ರೆ ಎಲ್ಲಾದ್ರೂ ಫಂಕ್ಷನ್ಸು ಪಾರ್ಟೀಸ್ ಇದ್ರೆ ಮಾತ್ರ ಆ ಟೈಮಲ್ಲಿ ಮಾತ್ರ ಹೋಗೋದು, ಅನ್ ಸೀಸನಲ್ಲಿ ಹೋಗೋದಿಲ್ಲ.
ಹ್ಞೂ
ಸೊ ಅವಾಗ ನಾನು 16 ಲಕ್ಷ ಸಾಲನೂ ತೀರಿಸ್ದೆ. ಮತ್ತೆ ತುಮಕೂರಲ್ಲಿ ಒಂದು ಸೈಟು ತಗೊಂಡೆ.
ಹಾಂ, ಪಾಲಿ ಹೌಸಿಂದ
ಹೌದು ಸರ್, ಇದು 5 ಇಯರ್ಸಲ್ಲಿ, 5 ವರ್ಷದಲ್ಲಿ 16 ಲಕ್ಷ ಸಾಲನೂ ತೀರಿಸ್ದೆ.
5 ವರ್ಷ
ಸೊ ಮತ್ತೆ ತುಮಕೂರಲ್ಲಿ ಸೈಟು ತಗೊಂಡೆ. ತುಂಬ ಚೆನ್ನಾಗಿ ಇಂಪ್ರೂವ್ ಆಯಿತು.
ಹೂವು ಕೈ ಹಿಡಿತು.
ಹೂ ಕೈ ಹಿಡಿತು ಸರ್, ಹೂವು ಲಕ್ಷ್ಮಿ ಇದ್ದಂಗೆ.
ವಾವ್, ಗ್ರೇಟ್.
ಹೂವು ಲಕ್ಷ್ಮಿ ಇದ್ದಂಗೆ. ಆಮೇಲೆ ವ್ಯವಸಾಯನ ನಂಬ್ಕೊಂಡಿರೋರಿಗೆ ಯಾರಿಗೂ ಲಾಸ್ ಇಲ್ಲ. ಅದನ್ನ ಹೇಗೆ ಮಾಡಬೇಕು, ಟೆಕ್ನಿಕಲ್ ಹೇಗೆ ಮಾಡಬೇಕು ಅದನ್ನ ಕಲಿತೆ ನಾನು. ಕಷ್ಟಪಡಬೇಕು ಅನ್ನೋದು ಕಲಿತೆ. ಆಮೇಲೆ ಟೆಕ್ನಿಕಲಿ ಹಾಗೆ ಹೇಗೆ ಮಾಡಬೇಕು, ಅನ್ ಸೀಸನಲ್ಲೂ ಮೇಂಟೈನ್ ಮಾಡಿದ್ರೆ ಸೀಸನಲ್ಲಿ ಹೇಗೆ ತೆಗಿಬೇಕು, ಅದೆಲ್ಲ ತುಂಬ ಕಲ್ತ್ಕೊಂಡೆ.
ಹ್ಞೂ ಓಕೆ.
ಆಮೇಲೆ ತುಂಬ ಅಂದರೆ A to Z ವ್ಯವಸಾಯ ಕಲ್ತ್ಬಿಟ್ಟು ಅದನ್ನ ತುಂಬ ಇಷ್ಟ ಆಗುತ್ತೆ ಸರ್, ಅದನ್ನ ಬಿಟ್ಟಿರೋದಕ್ಕೆ ಆಗಲ್ಲ ಸರ್. ನನಗೆ ಎಲೆ ಹೇಗೆ ಹಾಕೊಳುತ್ತೆ, ಗಿಡ ಹೇಗೆ ದೊಡ್ಡದಾಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಚಿಕ್ಕದಿದ್ದಾಗ ನಾಟಿ ಮಾಡಿದಾಗ ನಂಗೆ ಲೇಬರ್ಸ್ ಹೇಳಿದ್ರು, ಅಕ್ಕ ಇದು ದೊಡ್ಡ ಹಿಂಗೆ ಸೈಡ್ ಸೈಡ್ ಎಲೆ ಹಾಕೊಂಡು ದೊಡ್ಡದಾಗುತ್ತೆ ಅಂತ.
ಹಾಂ,
ಅದು ಕೂಡ ನಂಗೆ ನಾಲೆಡ್ಜ್ ಇರಲಿಲ್ಲ. 44 ಲಕ್ಷ ಸೈಟ್. ಅದು ಬಿಟ್ಟು ನಾನು ಪಾಲಿ ಹೌಸ್ ಮೇಲೆ ಹಾಕಿದ್ದು 80 ಲಕ್ಷ ಬಂಡವಾಳ ಹಾಕಿದ್ದೆ, ಅದನ್ನು ಕೂಡ ಕ್ಲೋಸ್ ಮಾಡಿದೆ.
ಪಾಲಿ ಹೌಸ್ಗೆ 80 lakhs investment for 1.5 acres.
80 lakhs investment ಮಾಡಿದ್ದೆ. ಹೌದು ಸರ್, ಸಬ್ಸಿಡಿ ಬಂದಿತ್ತು ನಮಗೆ.
ಹ್ಞೂ
ಸಬ್ಸಿಡಿ ಬಂದು 30 ಲ್ಯಾಕ್ಸ್ ಸಬ್ಸಿಡಿ ಬಂತು, ಮಿಕ್ಕಿರೋದು 50 ಲ್ಯಾಕ್ಸ್ ನಾನು ಕ್ಲೋಸ್ ಮಾಡಿದೆ.
ಅಲ್ಲ, ಇದೊಂದು 50 ಲಕ್ಷ, ಅದೊಂದು 60 ಲಕ್ಷ, ಕೋಟಿ.
ಹೌದು ಸರ್, ಕ್ಲೋಸ್ ಮಾಡಿದೆ. ಸೊ ಅದ್ರಲ್ಲಿ ನಾನು ತುಂಬ ಜಯಿಸ್ಬಿಟ್ಟೆ. ಅದನ್ನು ತುಂಬ ಶ್ರದ್ಧೆಯಿಂದ ಮಾಡಿದೆ, ನ್ಯಾಕಾಗಿ ಮಾಡಿದೆ. ಗಿಡದ A to Z ತಿಳ್ಕೊಂಡ್ಬಿಟ್ಟೆ. ಗಿಡನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದೆ. ನಾವು ಗಿಡನ ಇಷ್ಟಪಟ್ಟರೆ, ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಂಡ್ರೆ ಅದು ಒಂದಲ್ಲ ಒಂದಿನ ನಮ್ಮನ್ನ ಕೈ ಹಿಡಿಯುತ್ತೆ. ಅದಕ್ಕೇನು ಬೇಕೋ ಅದು ಕೊಟ್ಬಿಡ್ಬೇಕು ಸರ್. ನಾವು ತಿನ್ನೋ ಊಟಕ್ಕಿಂತ ಅದು ಕಾಸ್ಟ್ಲಿ ತಿನ್ನೋದು. ಬಟ್ ಅದಕ್ಕೇನು ಬೇಕೋ ಅದು ಕೊಟ್ಬಿಟ್ರೆ ಅದು ನಮಗೆ ರಿಟರ್ನ್ ಕೊಡುತ್ತೆ.
ಸೊ ಹಾಗೆ ಮಾಡೋ ಕೆಲಸ ಪ್ರೀತಿಸ್ಬೇಕು.
ಹೌದು ಸರ್, ಮಾಡೋ ಕೆಲಸನ ಪ್ರೀತಿಸ್ಬೇಕು. ಏನೇ ಒಂದು ಸಾಧಿಸ್ಬೇಕು, ಏನೇ ಒಂದು ಮಾಡಬೇಕು ಅಂದ್ರೆ ಅವ್ರ ಫ್ಯಾಮಿಲಿ ಸಪೋರ್ಟ್ ತುಂಬಾ ಚೆನ್ನಾಗಿರ್ಬೇಕು ಸರ್.
ಹ್ಞೂ ಹ್ಞೂ
ಒಂದು ಹಸ್ಬೆಂಡ್ ಆದ್ರೂ ತುಂಬಾ ಸಪೋರ್ಟ್ ಮಾಡಬೇಕು, ಇಲ್ಲಾಂದ್ರೆ ತವ್ರ ಮನೆ ಕಡೆಯವರಾದ್ರೂ ಸಪೋರ್ಟ್ ಮಾಡಬೇಕು. ನನ್ಗೆ ಎರಡು ಕಡೆಯಿಂದನೂ ತುಂಬಾ ಸಪೋರ್ಟ್ ಇದೆ. ನಮ್ಮ ಹಸ್ಬೆಂಡ್ ಹೇಗೆ ಅಂದ್ರೆ, ನೀನು ಏನು ಬೇಕಾದ್ರೂ ಮಾಡು, ನಾನು ನಿನ್ನ ನಂಬ್ತೀನಿ, ನಿನ್ನನ್ನು ಫ್ರೀ ಬಿಟ್ಟಿದ್ದೀನಿ. ಯಾಕಂದ್ರೆ ಇವಾಗ ಮಾರ್ಕೆಟಲ್ಲಿ ಇರೋರೆಲ್ಲ ಗಂಡು ಮಕ್ಕಳೇ, ಮಾರ್ಕೆಟಲ್ಲಿ ಡೀಲ್ ಮಾಡೋದೆಲ್ಲ ಗಂಡು ಮಕ್ಕಳೇ. ಮತ್ತೆ ಇಲ್ಲಿ ತೋಟದಲ್ಲಿ ಮಾತ್ರ ನನ್ನ ಹತ್ರ ಬರೀ ಹೆಣ್ಮಕ್ಳೇ ಕೆಲಸ ಮಾಡ್ತಾರೆ, ಬಾಯ್ಸ್ ಯಾರು ಕೆಲಸ ಮಾಡೋದಿಲ್ಲ.
ಹ್ಞೂ ಪಾಲಿ ಹೌಸಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ಪಾಲಿ ಹೌಸಲ್ಲಿ ಮಾತ್ರ ಎಲ್ಲ ಹೆಣ್ಮಕ್ಳೇ. ಡೈಲಿ 3 ಮೆಂಬರ್ಸ್ ಮಾಡ್ತಾರೆ ಸರ್. ಹೂವು ಇರೋ ದಿನ 15 ಮೆಂಬರ್ಸ್ ಬರ್ತಾರೆ.
ಹೂ ಎಷ್ಟು ದಿನಕ್ಕೊಮ್ಮೆ ಬರುತ್ತೆ?
ಅದು 3 ಡೇಸ್ ಒನ್ಸು. ಅಂದರೆ ನಾವು ಡೇಟ್ ನೋಡಿಕೊಂಡು ಕಟಿಂಗ್ ಮಾಡ್ತೀವಿ.
ಏನು ಹೆಂಗೆ ಡೇಟ್ ನೋಡ್ತೀರಾ?
ಅಂದರೆ ಮದುವೆ ಡೇಟು ಸರ್, ರಿಸೆಪ್ಷನ್ ಡೇಟ್ ಹಿಂದಿನ ದಿನ ನಾವು ಕಟಿಂಗ್ ಮಾಡ್ತೀವಿ.
ಓ, ಈ ಪುರೋಹಿತರು ಡೇಟಾ ಕೊಡ್ತಾರಲ್ಲ.
ಹೌದು ಸರ್, ನಮಗೆ ಕ್ಯಾಲೆಂಡರ್ ಕೊಟ್ಬಿಡ್ತಾರೆ.
ಓ, ನಿಮಗೂ ಪಂಚಾಂಗ ಇಂಪಾರ್ಟೆಂಟು.
ಹೌದು ಸರ್, ನಮಗೆ ತಮಿಳ್ನಾಡು, ಆಂಧ್ರದು ಮತ್ತು ಕರ್ನಾಟಕದು ಬಂದ್ಬಿಡುತ್ತೆ.
ವಾವ್.
ಅದ್ರಲ್ಲಿ ಮೇಯ್ನು ಇವಾಗ ತಮಿಳ್ನಾಡು, ಆಂಧ್ರ, ಕರ್ನಾಟಕ 3 ಲೋಕಲ್ ಡೇಟ್ಸುನು ಯಾವ ಡೇಟು 3 ಡೇಟು ಕೂಡುತ್ತಲ್ವಾ, ಆ ಡೇಟಿಗೆ ನಾವು ಸ್ಟಾಕ್ ಇಟ್ಕೊಂಡು ತೊಗೊಂಡು ಹೊರ್ಟೋಗ್ತೀವಿ.
ಹಾಂ, ಅವ್ರಿಗೆ ಮದುವೆ ಅಲಂಕಾರಕ್ಕೆ ಸಿಗ್ಬೇಕದು,
ಹೌದು. ಸೊ ಆವಾಗ ಕಸ್ಟಮರ್ಸ್ ತುಂಬ ಬರುತ್ತೆ, ಸೊ ಡಿಮ್ಯಾಂಡ್ ಆಗುತ್ತೆ. ಅಂದರೆ ಒಂದೊಂದ್ಸಲ ಉಲ್ಟಾ ಹೊಡೆದಿರೋದು ಇದೆ ಮಾರ್ಕೆಟ್, ನೀವು ಹೇಗಂತ ಹೇಳೋಕ್ಕೆ ಆಗಲ್ಲ. ಆವತ್ತೇ ಎಲ್ಲರೂ ಫಾರ್ಮರ್ಸು ಆವತ್ತೇ ಗೆಸ್ ಮಾಡಿಬಿಟ್ಟು ಆವತ್ತೇ ತಂದರೆ ಉಲ್ಟಾ ಹೊಡೆದ್ಬಿಡುತ್ತೆ, ರೇಟ್ ಬಿದ್ದೋಗ್ಬಿಡುತ್ತೆ, ಹೇಳೋದಕ್ಕಾಗಲ್ಲ.
ರೇಟ್ ಬಿದ್ದೋಗುತ್ತೆ. ಹಾಂ, ಯಾಕಂದ್ರೆ ರೈತರು ಇದನ್ನು ನೋಡಿದಾಗ ನಾವು ಮಾಡ್ಬೋದಲ್ಲ ಅಂತ ಅನ್ಸುತ್ತೆ, ಅದಕ್ಕೋಸ್ಕರ.
ಅವ್ರಿಗೂ ಮಾಡ್ಬೋದು ಅನ್ಸುತ್ತೆ ಸರ್, ಬಟ್ ಮಾಡೋ ನ್ಯಾಕಿರ್ಬೇಕು. ಯಾವ ಸೀಸನ್ಗೆ ತೆಗಿಬೇಕು, ನಾನು ಯಾವ ಡೇಟಿಗೆ ತೆಗಿಬೇಕು. ಇವಾಗ ರೇಟ್ ಇಲ್ಲ, ನನಗೆ 2-3 ತಿಂಗಳು ರೇಟ್ ಇಲ್ಲ ಅಂತ ತೋಟ ಬಿಟ್ಬಿಟ್ರೆ ಹೂವು ಬಾ ಅಂತ ಬರೋದಿಲ್ಲ ಗಿಡ.
ಹ್ಞೂ
ಇಮಿಡಿಯೇಟ್ ನೀನು ಮೊಗ್ಗು ಹಾಕೋ ಬಾ ಹೂವು ಬಾ ಅಂದ್ರೆ ಬರೋದಿಲ್ಲ. ನೀನು ಈ 3 ತಿಂಗಳು ಮೇಂಟೈನ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಬರೋದು. 1000 ಬಂಚ್ ತೆಗಿಯೋ ಹತ್ರ ಬರೀ 200 ಬಂಚ್ ತೆಗಿತಾರೆ, ಏನು ಬರುತ್ತೆ ಅವಾಗ?
ಹ್ಞೂ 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 ಅವಾಗ
ಹೌದು. ಮತ್ತೆ ಮಂತ್ಲಿ ಮಂತ್ಲಿ ಮೇಂಟೆನೆನ್ಸು ತುಂಬ ಇರುತ್ತೆ. ಮಂತ್ಲಿ ಮಂತ್ಲಿ 1.5 ಲ್ಯಾಕ್ ಖರ್ಚಾಗುತ್ತೆ. ತುಂಬ ಜನ ಲೇಬರ್ಸ್ ಬೇಕಾಗ್ತಾರೆ, ಮತ್ತು ಪ್ಯಾಕಿಂಗ್ ಮೆಟೀರಿಯಲ್ಲು ಪ್ರತಿಯೊಂದು ಖರ್ಚು ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
But how strict you maintain ಅದು ತುಂಬ ಮುಖ್ಯ. ನಂಗೆ ಅಲ್ಲಿ ಬರ್ತಾ ಇದೆ ದುಡ್ಡು ಇನ್ನೊಂದು ಕಡೆಗೆ ಹಾಕ್ತೀನಿ, ಇಲ್ಲ ಅಲ್ಲಿ ಬರೋ ದುಡ್ಡು ಅಲ್ಲಿಗೆ ಹಾಕಬೇಕು, ಮತ್ತೆ ತೆಗಿಬೇಕು, ಆ ರೀತಿ ಮಾಡಬೇಕು.
ಹ್ಞೂ ವೆರಿ ನೈಸ್. ಸೊ 50,000 ಸಂಬಳ ಬರ್ತಾಯಿತ್ತು. ಬೆಂಗಳೂರಲ್ಲಿ ಬಿಸ್ನೆಸ್ ಮಾಡೋಕ್ಕೆ ಹೋಗಿ ಲಾಸ್ ಆದರೆ, ಹಳ್ಳಿಲಿ ಸಕ್ಸಸ್ ಆದರೆ.
ಹೌದು ಹೌದು ಸರ್, ಹೌದು ಸರ್, ಹಳ್ಳಿನಲ್ಲಿ ಸಕ್ಸಸ್ ಆದೆ, ನನ್ಗೆ ಅದೇ ಖುಷಿ. ಸಿಟಿನಲ್ಲಿ ಇದ್ರೇನು ನಾವು ಅಷ್ಟು ದುಡಿಯೋದು, ಎಷ್ಟು ದುಡಿದ್ರೇನು ಅಲ್ಲೇ ಖರ್ಚಾಗ್ಬಿಡುತ್ತೆ ಸಿಟಿನಲ್ಲಿ. ಹಳ್ಳಿನಲ್ಲಿದ್ರೆ ಕೂಡಿಡ್ಬೋದು. ಆಮೇಲೆ ಲೈಕ್ ನಾನು ನನ್ನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ನನ್ನ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ನಮ್ಮ ತವ್ರ ಮನೆಗೆ ಬಂದು ಇದ್ದೋಗ್ಬೋದು, ಜೊತೆಗೆ ಇದು ಮಾಡ್ಬೋದು.
ಸೊ ಟೋಟಲ್ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀರಿ ನಿಮ್ಮ ತೋಟದಲ್ಲಿ?
ಅಂದರೆ 15 ಜನ ವಾರಕ್ಕೆ 3 ದಿನ ಬರ್ತಾರೆ. ಮತ್ತು ಎಲೆ ಕೀಳಬೇಕಾದ್ರೆ ಎಲ್ಲ ಮಂತ್ಲಿ ಒಂದು 10 ಟೈಮ್ಸು 15 ಜನ ಬರ್ತಾರೆ. ಇನ್ನು ಡೈಲಿ 3 ಮೆಂಬರ್ಸ್ 4 ಮೆಂಬರ್ಸ್
ಸೊ ಏನೇ ಎಲ್ಲ ಆ್ಯಾವ್ರೇಜ್ ಮಾಡಿದ್ರೆ ಒಂದು ದಿನಕ್ಕೆ ಒಂದು 7-8 ಜನ ಖಂಡಿತ ಇರ್ತಾರೆ.
ಇರ್ತಾರೆ. ನನಗೆ ಲೇಬರ್ಸ್ದೇನೆ 70,000 ಬರುತ್ತೆ ಸರ್ ತಿಂಗಳಿಗೆ.
ತಿಂಗಳಿಗೆ. ಸೊ ತಿಂಗಳಿಗೆ 50,000 ಸಂಬಳ ತಗೋತಾ ಇದ್ರಿ, ಈಗ 70,000 ಸಂಬಳನೇ ಕೊಡ್ತೀರಿ.
ಹೌದು ಸರ್, 70,000 ಸಂಬಳ ಕೊಡ್ತಾ ಇದ್ದೀನಿ. ಅವರು ತುಂಬ ಖುಷಿ ಪಡ್ತಾರೆ. ನಾನು ಇಲ್ಲಿ ಬಂದು ಪಾಲಿ ಹೌಸ್ ಮಾಡಿದಾಗ ತುಂಬ ನೀರೇ ಮಳೆನೇ ಇರಲಿಲ್ಲ 2 ವರ್ಷ.
ಮತ್ತು ಹೆಂಗೆ ಮಾಡಿದ್ರಿ ನೀರು?
ಅವರೆಲ್ಲ ಬ್ಯಾಂಗ್ಳೂರ್ಗೆ ಹೋಗ್ಬೇಕು ಬ್ಯಾಂಗ್ಳೂರ್ಗೆ ಹೋಗ್ಬೇಕು ಅಂತಿದ್ರು. ಅವ್ರು ತುಂಬ ಖುಷಿ ಪಟ್ಟರು ನಾನು ಬಂದು ಮಾಡಿದಾಗ. ಅಕ್ಕ ನೀನು ಬಂದು ಮಾಡಿದೆ, ನಮಗೇನೋ ಒಂದು ಕೆಲಸ ಸಿಕ್ತು ಅಂತ ತುಂಬ ಖುಷಿ ಪಟ್ಟರು. ಎಲ್ಲ ನಮ್ಮ ತಂದೆ ಆಶೀರ್ವಾದ, ನಮ್ಮ ತಂದೆ ಸಪೋರ್ಟು, ನಮ್ಮ ಹಸ್ಬೆಂಡ್ ಸಪೋರ್ಟು, ನಮ್ಮ ತಾಯಿ ಸಪೋರ್ಟು, ಅವ್ರ 3 ಜನಕ್ಕೂ ನಾನು ತುಂಬ ಚಿರಋಣಿ ಇರ್ತೀನಿ.
ಗ್ರೇಟ್,
ಮತ್ತು ನನ್ನ ತಮ್ಮನೂ ಅವ್ನ ಲೇಬರ್ಸ್ನೆಲ್ಲ ಕಳಿಸ್ತಾನೆ. ಇವಾಗ ಏನಾದರೂ ಪಾಲಿ ಹೌಸ್ ಬಿದ್ದೋದ್ರೆ, ಏನಾದರೂ ಆದ್ರೇನು, ಸ್ಟ್ರಕ್ಚರ್ ಏನಾದರೂ ಆದ್ರೇನು ಅದನ್ನೆಲ್ಲ ಕಟ್ಸೋದಕ್ಕೆ ಎಲ್ಲದಕ್ಕೂ ನಂಗೆ ಫ್ಯಾಮಿಲಿ ಸಪೋರ್ಟ್ ತುಂಬ ಇದೆ sir. I am very lucky, I am very grateful to them.
Very nice.
ನಾವೆಲ್ಲ MBAನಲ್ಲಿ ಓದಿದ್ದೆ ಸರ್, ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಓದಿದ್ದೆ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಹೋಗಿ ಓದಿದ್ದೆ ಪ್ರತಿಯೊಂದು.
ಹಾಂ ಹಾಂ, ಬಿಸ್ನೆಸ್ ಮ್ಯಾನೇಜ್ಮೆಂಟು.
ಹೌದು, ಬಟ್ ಇಲ್ಲಿ ಅಲ್ಲಿ ಥಿಯರಿ ಓದಿದ್ವಿ ಅಷ್ಟೇ, ಬಟ್ ಇಲ್ಲಿ ಪ್ರಾಕ್ಟಿಕಲ್ ಆಗಿ I can feel it.
ಹಾಂ, ಪುಸ್ತಕಕ್ಕೂ ಥಿಯರಿಗೂ ಮತ್ತು ಪ್ರಾಕ್ಟಿಕಲ್ಗೂ ಡಿಫ್ರೆನ್ಸ್ ಇದೆಯಾ? ಸೇಮ್ ಇದೆ?
ತುಂಬ ಡಿಫ್ರೆನ್ಸ್ ಇದೆ ಸರ್.
ಹಾಂ
ಥಿಯರಿನಲ್ಲಿ ಲೈಕ್ ಈ ಥರ ಲಾಸ್ ಇರುತ್ತೆ, ಕೆಲವೊಂದು ರೂಲ್ಸ್ ಇರುತ್ತೆ, ಈ ಥರ ಈ ಥರ ಅಂತ ಎಲ್ಲ ಇರುತ್ತೆ.
ಹಾಂ,
ಬಟ್ ಮಾಡಬೇಕಾದ್ರೆ ನೆನಪಾಗುತ್ತೆ, ಓ ನಾನು ಅಲ್ಲಿ ಓದಿದ್ದೆ, ಆ ಥಿಯರಿನಲ್ಲಿ ಓದಿದ್ದೆ ಅಂತ ನೆನಪಾಗುತ್ತೆ. ಮತ್ತು ಇಲ್ಲಿ ಸ್ವಲ್ಪ ಕೇಸ್ ಸ್ಟಡೀಸು, ಸಿಚುಯೇಷನ್ಸು ಚೇಂಜ್ ಇರುತ್ತೆ. ಇವಾಗ ಲೇಬರ್ಸ್ ಜೊತೆ ಏನಾದರೂ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಒಬ್ರು ಲೇಬರ್ಸ್ಗೆ ಒಬ್ಬರು ಲೇಬರ್ಸ್ಗೆ ಪ್ರಾಬ್ಲಮ್ ಆಗಿರ್ಬೋದು, ಯಾವಾಗ ಹೇಗೆ ಸಾಲ್ವ್ ಮಾಡ್ತೀರಾ. ಇವಾಗ ಕರೆಂಟ್ ಇಶ್ಯೂಸ್ ಆಗಿರ್ಬೋದು, ವಾಟರ್ ಇಶ್ಯೂಸ್ ಆಗಿರ್ಬೋದು, ಮತ್ತು ಮಾರ್ಕೆಟಲ್ಲೂ ಟ್ರೇಡರ್ಸ್ ಜೊತೆ ಇಶ್ಯೂಸ್ ಆಗಿರ್ಬೋದು, ಟ್ರೇಡರ್ಸ್ ಜೊತೆ ಹೇಗೆ ಸಾಲ್ವ್ ಮಾಡ್ತೀರಾ, ಅದೆಲ್ಲ it depends. Driver ಜೊತೆ, ಹೌದು ಸರ್.
Problem solving.
ಸೊ ಟ್ರೇಡರ್ಸ್ ಜೊತೆ ಹೇಗೆ ಡೀಲ್ ಮಾಡ್ತೀರಾ, ನೀವು ಹೋಗ್ದಿದ್ದಾಗ ಹೇಗೆ, ಎಲ್ಲ ಮ್ಯಾಟರ್ ಆಗುತ್ತೆ.
ಬಟ್ ಹೂವನ್ನ ಮಾರ್ಕೆಟಲ್ಲಿ ಮಾರೋಕ್ಕೆ ನೀವೇ ಹೋಗ್ತೀರಿ?
ಹೌದು ಸರ್, ನಾನೇ ಹೋಗ್ತೀನಿ.
MBA girl.
ಹೌದು ಸರ್, ನಾನು ಹೋಗ್ತೀನಿ. ನನಗೇನು ಬೇಜಾರಿಲ್ಲ ಸರ್.
ಹಾಂ
ನಾವು ಮಾಡೋ ಕೆಲಸದಲ್ಲಿ ನಮಗೆ ಶ್ರದ್ಧೆ ಇರಬೇಕು ಒಂದು. ನಾನು ಇಷ್ಟೆಲ್ಲ ತೋಟದಲ್ಲಿ ಕಷ್ಟಪಟ್ಟು ನಾನು ಮಾರ್ಕೆಟಿಂಗ್ ಯಾರಿಗೋ ಬಿಟ್ಬಿಟ್ರೆ ಏನು ಪ್ರಯೋಜನ? ಇವಾಗ 50 ರೂಪಾಯಿಗೆ ಹೋಗೋದು 20 ರೂಪಾಯಿಗೆ ಹೋಗುತ್ತೆ ಅಂತಾರೆ, 30 ರೂಪಾಯಿಗೆ ಹೋಗುತ್ತೆ ಅಂತಾರೆ.
ಹ್ಞೂ
ನಾನು ಇನ್ನು ಕೆಲವು ಇವಾಗ ಅಂದರೆ ಲೇಬರ್ ಅಲ್ಲೂ ಟ್ರೇಡರ್ಸು ಬೇರೆಯವರೆಲ್ಲರೂ ಮೇಡಮ್ಮು ಇಷ್ಟೊತ್ತಲ್ಲಿ ಬರ್ತಾರೆ ಮಾಡ್ತಾರೆ ಅಂತ ತುಂಬ ಖುಷಿ ಪಡ್ತಾರೆ.
ಹ್ಞೂ, Very nice.
ಅವರು ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. 5 ವರ್ಷದಿಂದ ಬರ್ತಾ ಇದ್ದಾರೆ, ಮಾಡ್ತಾರೆ.
ಬಟ್ ಹೆಣ್ಮಕ್ಳು ರಾತ್ರಿ ಅದೆಷ್ಟೊತ್ತಲ್ಲ ಹೋಗ್ತೀರಿ? 9-10 ಗಂಟೆಲಿ ರಾತ್ರಿ ಎಲ್ಲ ಜರ್ನಿ ಮಾಡಬೇಕು.
ಇಲ್ಲ ಇಲ್ಲ ಸರ್, ನನಗೇನು ಬೇಜಾರಿಲ್ಲ, ನನಗೆ ಅದು ರೂಢಿ ಆಗಿಬಿಟ್ಟಿದೆ. ನಮ್ಮ ಡ್ರೈವರ್ ಜೊತೆ ಹೋಗ್ತೀನಿ ಬರ್ತೀನಿ. ನಮ್ಮ ಹಸ್ಬೆಂಡು ಅಷ್ಟೇ ನನಗೆ ಫ್ರೀಡಮ್ ಕೊಟ್ಟಿದ್ದಾರೆ. ಮೈಸೂರಲ್ಲಿದ್ದೆ, ಮೈಸೂರಿಂದನೂ ಹೋಗ್ತಿದ್ದೆ ನಾನು, ಬಸ್ಸಲ್ಲಿ ಹೋಗ್ತಿದ್ದೆ.
ಹ್ಞೂ ಹ್ಞೂ.
ನಮ್ಮ ಡ್ರೈವರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಗೆ ಬಂದಿರೋರು ಕರೆಕ್ಟಾಗಿ 12:30ಗೆ. ಬಸ್ ಇಲ್ದಿದ ತಕ್ಷಣ ಬುಲೆರೋ ಹತ್ತುತ್ತಾ ಇದ್ದೆ. ಬಟ್ ನಾನು ಎಲ್ಲೂ ಬೇರೆ ಕಡೆ ಹೋಗ್ತಾ ಇಲ್ಲ. ಇನ್ನು ಹೇಗೆ ಸೇಫ್ಟಿ ಮೆಷರ್ಸ್ ಹೇಗೆ ತೊಗೊಬೇಕು, ಎಲ್ಲಿ ಓಡಾಡಬೇಕು, ಜನ ಇರೋ ಕಡೆ ಓಡಾಡಬೇಕು, ಅದೆಲ್ಲ ಗೊತ್ತು ನನಗೆ. ಅಲ್ಲೂ ಅಷ್ಟೇ, ಮಾರ್ಕೆಟ್ ಲೈಕ್ ಟ್ರೇಡರ್ಸ್ ಸೇಲ್ ಮಾಡ್ತಾರಲ್ಲ, ಅಲ್ಲೇ ಇಳಿತೀನಿ ಬುಲೆರೋದಲ್ಲಿ. ಅಲ್ಲೇ ಇಳಿದ್ಬಿಟ್ಟು ಹೂವು ಸೇಲ್ ಮಾಡಿಬಿಟ್ಟು ಮತ್ತೆ ಅಲ್ಲೇ ಹತ್ತೀನಿ ನಾನು, ಎಲ್ಲೂ ಹೋಗಲ್ಲ.
ಸೊ ಈಗಲೂ ಇದೆ ಪಾಲಿಹೌಸು. ಎಷ್ಟು ದೂರ ಇಲ್ಲಿಂದ ಅದು?
ಈಗಲೂ ಇದೆ ಸರ್. ಇಲ್ಲಿಂದ 1.5 ಕಿಲೋಮೀಟರು.
1.5 ಕಿಲೋಮೀಟರ್.
ಹೌದು ಸರ್. ಬಟ್ ಇವಾಗ ಕಿತ್ತಾಕ್ 5 ಇಯರ್ಸ್ ಕಂಪ್ಲೀಟ್ ಆಗಿದೆ ನಮ್ಮದು. ಸೊ ಇವಾಗ ನ್ಯೂ ಪ್ಲಾಂಟ್ಸ್ ಮಾಡಬೇಕು ಸರ್.
ಹಾಂ, ಸೊ ಅದು ಹೋಯ್ತಾ, ಜರ್ಬರ ಹೋಯ್ತಾ?
ಅಂದರೆ ಅದು 5 ಇಯರ್ಸ್ ಅಷ್ಟೇ ಸರ್. ಅದು ಆ್ಯಕ್ಚುಲಿ ಒಬ್ಬೊಬ್ಬರು ಮೇಂಟೈನ್ ಮಾಡಿಲ್ಲ ಅಂದರೆ 1 ಇಯರ್ಗೂ ಹೋಗ್ಬಿಡುತ್ತೆ.
ಹಾಂ
ಸೊ 5 ಇಯರ್ಸ್ವರೆಗೂ ನಾನು ಮೇಂಟೈನ್ ಮಾಡಿದ್ದೀನಿ. 5 ಇಯರ್ಸ್ ಕಂಪ್ಲೀಟ್ ಆಗಿದೆ. ಇವಾಗ ಕ್ವಾಲಿಟಿ ಬರ್ತಾ ಇಲ್ಲ, ಇದ್ರ ಹೈ ಟೆಂಪರೇಚರ್ ಮತ್ತು ಆ ಗಿಡಕ್ಕೂ ಏಜ್ ಆಗಿದೆ.
ಹಾಂ,
So we are planning ಮತ್ತೆ ಸೇಮ್ ಪ್ಲಾಂಟ್ಸೇ ಹಾಕೋಣ. ಸೊ ಅದಕ್ಕೆ ಸ್ವಲ್ಪ ಪ್ರೊಸೀಜರ್ ಇದೆ, ಮಣ್ಣನ್ನು ಮತ್ತೆ ಹೇಗೆ ಸರಿ ಮಾಡ್ಕೊಬೇಕು, ಹೇಗೆ ಮಾಡಬೇಕು ಏನು ಅಂತ. ಹೌದು ಸರ್, ನಂಗೆ ತುಂಬ ಇಷ್ಟ ಸರ್ ಆ ಪ್ಲಾಂಟ್ಸ್ ಅಂದರೆ. ನನ್ನ ಗಿಡ ಕಿತ್ತಾಕಕ್ಕೆ ಇಷ್ಟ ಇಲ್ಲ. ನಾನು ತುಂಬ ಕಷ್ಟ ಕಾಲದಲ್ಲಿ ಹೆಲ್ಪ್ ಮಾಡಿದ್ದೆ, ನನ್ಗೆ ಅನ್ನ ಕೊಟ್ಟಿದ್ದೆ, ನನ್ಗೆ ಇಷ್ಟಪಟ್ಟಿರೋದನ್ನೆಲ್ಲ ತಗೊಳೋದಕ್ಕೆ ಸಹಾಯ ಮಾಡಿದ್ದೆ. ನಮ್ಮ ತಂದೆ ಕೊಟ್ಟಿದ್ದ ಬಹುಮಾನ ಅದು ಸರ್.
ಗ್ರೇಟ್. ಎಲ್ಲಿದೆ ನಿಮ್ತದೆ?
ನಮ್ಮ ತಂದೆ ಎಕ್ಸ್ಪೈರ್ಡ್ ಆಗಿ 1 ಇಯರ್ ಆಯಿತು. ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಆಗಿತ್ತು. ಅಂದರೆ ಕಿಡ್ನಿ because of sugar ಅವ್ರಿಗೆ 28 ಇಯರ್ಸಿಂದ ಶುಗರ್ ಇತ್ತು. 28 ಇಯರ್ಸಿಂದ ಶುಗರ್ ಇರೋದ್ರಿಂದ ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಆಗಿ ಸೊ ಡಯಾಲಿಸಿಸಲ್ಲಿದ್ದರು. 6 ಮಂತ್ಸು ಡಯಾಲಿಸಿಸಲ್ಲಿದ್ದರು. ಇಲ್ಲ ನಾನು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊತೀನಿ, ಅವ್ರ ಫ್ರೆಂಡ್ ಒಬ್ಬರು ಮಾಡಿಸ್ಕೊಂಡಿದ್ರು, ಅವ್ರಿಗೆ ಸಕ್ಸಸ್ ಆಗಿತ್ತು. ಸೊ ನಾನು ಮಾಡಿಸ್ಕೊತೀನಿ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ನು ಅಂತ ಹೇಳಿಬಿಟ್ಟು ಅವರು ತಮ್ಮ ಮುಂದೆನೇ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಳಕ್ಕೆ ಹೋದರು. ತುಂಬ 3-4 ಜನ ಡಾಕ್ಟರ್ಸು ಇಲ್ಲ ನಿಮ್ಗೆ ಏಜ್ ಆಗಿದೆ ಬೇಡ, ಸೆಟ್ ಆಗೋದಿಲ್ಲ, ನೀವು ಹಾಗೆ 10 ಇಯರ್ಸ್ ಇರ್ಬೋದು ಅಂದರು. ಅವರು ಅಷ್ಟೊಂದು ವೆಯ್ಟು ಗೇನ್ ಆಗ್ತಾ ಇರಲಿಲ್ಲ ಸರ್. ಜಸ್ಟ್ ಒಂದು ಬರೀ ಒಂದು ಅರ್ಧ ಕೆಜಿ ಕೂಡ ಗೇನ್ ಆಗ್ತಾ ಇರಲಿಲ್ಲ ಡಯಾಲಿಸಿಸ್ಗೆ ಹೋದಾಗ. ನೀವು 15 ಡೇಸ್ ಒನ್ಸ್ ಮಾಡಿಸ್ಕೊಳ್ಳಿ ಸಾಕು ಅಂತ ಹೇಳ್ತಾ ಇದ್ರು. ಅಂಥವ್ರು ಚೆನ್ನಾಗಿರೋರು ಹೋಗ್ಬಿಟ್ಟು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ಗೆ ಹೋಗಿ ಲೈಕ್ ವಿತಿನ್ 11 ಡೇಸಲ್ಲಿ ಎಕ್ಸ್ಪೈರ್ಡ್ ಆಗಿಬಿಟ್ರು. ಡಾಕ್ಟ್ರೂ ಪ್ಯಾಕೇಜ್ ಮಾತಾಡಿದ್ರು. ಪ್ಯಾಕೇಜ್ ಮಾತಾಡ್ಬಿಟ್ಟು ಡಾಕ್ಟ್ರೂ ಸ್ವಲ್ಪ ಹೇಳಬೇಕಿತ್ತು ಅವ್ರಿಗೆ, ನಿಮ್ಗೆ ಏಜ್ ಆಗಿದೆ ಬೇಡ ಅಂತ. ಮತ್ತೆ ಅಲ್ಲಿ ಆಪ್ರೇಷನ್ ಆದಮೇಲೂ ಅಲ್ಲಿ ಸೇಫ್ಟಿ ಮೆಷರ್ಸ್ ಏನೂ ತೊಗೊಂಡಿಲ್ಲ ಸರ್. ಯೂಶಲಿ ಕಿಡ್ನಿ ಆಪ್ರೇಷನ್ ಆಗಿರೋರಿಗೆ ಅವ್ರಿಗೆ ಏನೋ ಇಮ್ಯುನಿಟಿ ಝೀರೋ ಮಾಡುತ್ತೆ. ಯಾಕಂದರೆ ಹೊರಗಡೆಯಿಂದ ಬೇರೆ ಬಾಡಿ ಹೋದಾಗ, ಬೇರೆ ಆರ್ಗನ್ ಹೋದಾಗ, ಸೊ ಒಳಗಡೆ ಇರೋ ಬಾಡಿ ಪಾರ್ಟ್ಸ್ ಫೈಟ್ ಮಾಡುತ್ತೆ.
ರೆಸಿಸ್ಟ್ ಮಾಡುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಬೇಗ.
ಹೌದು ಸರ್, ರೆಸಿಸ್ಟ್ ಮಾಡುತ್ತೆ. ಯಾವುದು ಆಕ್ಸೆಪ್ಟ್ ಮಾಡ್ಕೊಳಲ್ಲ, ಯಾವುದು ಬೇರೆದು ಬಂದಿದೆ ನಮ್ಮ ಬಾಡಿ ಒಳಗಡೆಗೆ, ನಾವು ಫೈಟ್ ಮಾಡಬೇಕು, ಅದನ್ನ ಹೊರಗಡೆ ಹಾಕಬೇಕು ಅಂತ ಫೈಟ್ ಮಾಡುತ್ತೆ. ಸೊ ಇಮ್ಯುನಿಟಿ ಪವರ್ನ ಝೀರೋ ಮಾಡೋ ಇಂಜೆಕ್ಷನ್ಸ್ ಕೊಟ್ಟಿರ್ತಾರೆ ಅವ್ರಿಗೆ. ಅಟ್ಲೀಸ್ಟ್ ಹಾಸ್ಪಿಟ್ಲ್ ಅವರು ಸೇಫ್ಟಿ ಮೆಷರ್ಸ್ನ ಮೇಂಟೈನ್ ಮಾಡಬೇಕು, ಮಾಸ್ಕ್ ಹಾಕೊಬೇಕು. ಡಾಕ್ಟರ್ಸೇ ವಿತೌಟ್ ಮಾಸ್ಕ್ ಹೋಗ್ತಾ ಇದ್ರು, ಮಾತಾಡ್ತಾ ಇದ್ರು. ಅವ್ರಿಗೆ ಸೆಪ್ಸಿಸ್ ಇನ್ಫೆಕ್ಷನ್ ಆಗಿಬಿಟ್ಟು ವಿತಿನ್ 11 ಡೇಸ್ ಅವ್ರು ಹೋಗ್ಬಿಟ್ರು. 5 ಡೇಸಲ್ಲಿ 3 ಸಲ ಆಪರೇಷನ್ ಮಾಡಿದ್ರು ಸರ್.
ಅಂದರೆ ನನ್ನ ಆರೋಗ್ಯ ಸರಿ ಹೋಗ್ಲಿ ಅಂತ ಮಾಡಿಸಿದ ಆಪರೇಷನ್ನೇ ಅವ್ರ ಆರೋಗ್ಯಕ್ಕೆ ಮಾರಕ ಆಗೋಯ್ತು.
ಹೌದು ಸರ್, ನಕ್ಕೊಂಡು ಮಾತಾಡ್ಕೊಂಡು ತಾಟ ಮಾಡ್ಕೊಂಡು ಹೋದ್ರು ನಮ್ಮಪ್ಪ ಆಪ್ರೇಷನ್ಗೆ ಹೋಗ್ತಾ.
ಇದೇ ಮನೆಯಿಂದ
ಹೌದು ಸರ್, ಈ ಮನೆಯಿಂದ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತಾನೋ ತಾಟ ಮಾಡ್ಕೊಂಡು ನಕ್ಕೊಂಡು ಹೋದ್ರು. ನಾನು ಚೆನ್ನಾಗಿ ಬರ್ತೀನಿ, ಒಂದು ವಾರದಲ್ಲಿ ಬರ್ತೀನಿ ಮನೆಗೆ ಅಂದ್ಬಿಟ್ಟು ಹೋದ್ರು.
ಎಷ್ಟು ಖರ್ಚು ಬಂತು?
ನಮಗೆ 25 ಲಕ್ಷ ಪ್ಯಾಕೇಜ್ ಮಾತಾಡಿದ್ದು ಸರ್, ಬಟ್ ಅದು 80 ಲಕ್ಷ ಆಯಿತು. ಲಾಸ್ಟಲ್ಲಿ ಬಿಡಿಸ್ಕೊಂಡು ಬರೋಷ್ಟ್ರಾಗ 80 ಲ್ಯಾಕ್ಸ್ ಆಗಿತ್ತು. ಅವ್ರು ಮಾತಾಡಿದ್ದು ಟ್ರಾನ್ಸ್ಪ್ಲಾಂಟೇಷನ್ನು ಮತ್ತು ICUನಲ್ಲಿ 3 ಡೇಸ್ಗೆ ಮಾತ್ರ 25 ಲ್ಯಾಕ್ಸ್ ಅಂತ ಮಾತಾಡಿದ್ರು. ಬಟ್ ನಮಗೆ ಮತ್ತೆ ಸೆಪ್ಸಿಸ್ ಇನ್ಫೆಕ್ಷನ್ ಆಗಿ ತುಂಬ ಸೀರಿಯಸ್ ಆಗಿ ಮತ್ತೆ ಅದಕ್ಕೆಲ್ಲ ಬೇರೆ ಇಂಜೆಕ್ಷನ್ಸ್ ಕೊಟ್ಟು ಎಲ್ಲ ಮಾಡಿ ICUನಲ್ಲೇ ಇದ್ರು ಅವರು 11 ಡೇಸು. 80 ಲ್ಯಾಕ್ಸ್ ಖರ್ಚಾಗೋಯ್ತು ಸರ್.
ಅಯ್ಯೋಯ್ಯಪ್ಪ.
ನಮಗೆ ಚೆನ್ನಾಗಿರೋರು ಇನ್ನೂ ಚೆನ್ನಾಗಾಗಬೇಕು, ನಾನು ಇನ್ನೂ ಚೆನ್ನಾಗಾಗಬೇಕು ಚೆನ್ನಾಗಾಗಬೇಕು ಅಂತ ಹೋದ್ರಲ್ಲ, ನಮ್ಗೆ ಅದೇ ತುಂಬ ಬೇಜಾರು. ನಮಗೆ
ಆದರೆ ಆಪ್ರೇಷನ್ ಮಾಡಿಸಿದ್ರೆ 10 ವರ್ಷ ಇರೋರು ಡಯಾಲಿಸಿಸ್ ಮಾಡಿಸ್ಕೊಂಡು
ಡಯಾಲಿಸಿಸ್ ಮಾಡಿಸ್ಕೊಂಡು ಆರಾಮಾಗಿರೋರು ಸರ್. ಅವ್ರು ಇರೋಷ್ಟು ದಿನ ಇರ್ಬೋದಿತ್ತಲ್ವಾ, ಇರೋಷ್ಟು ದಿನ ಇರ್ಬೋದಿತ್ತು.
ಅಲ್ವಾ?
ಕೈಯಾರೆ ಪ್ರಾಣ ಕಳ್ಕೊಳೋದಕ್ಕಿಂತ ಇರೋಷ್ಟು ದಿನ ಇರ್ಬೋದಿತ್ತು. ಹಾಂ, ನಮಗೆಲ್ಲ ತುಂಬ ಬ್ಯಾಕ್ ಬೋನ್ಸ್. ನನ್ನ ತಂಗಿ ಮದುವೆ ಫಿಕ್ಸ್ ಆಗಿತ್ತು. ತಂಗಿ ಮದುವೆ ಒಳಗಡೆ ನಾನು ಚೆನ್ನಾಗಾಗಬೇಕು, ಅಂದ್ಬಿಟ್ಟು 3 months ಇತ್ತು ತಂಗಿ ಮದುವೆಗೆ. ಅವರೇ ಚೌಟ್ರಿ ಎಲ್ಲ ಬುಕ್ ಮಾಡಿದ್ರು, ಅವರೇ ಅವ್ರ ನಂಬರೇ ಬರ್ತಿದ್ದಾರೆ, ಸೈನ್ ಎಲ್ಲ ಹಾಕ್ತಾರೆ. ತಂಗಿ ಮದುವೆ ಒಳಗಡೆ ನಾನು ಚೆನ್ನಾಗಾಗಿ ಬರಬೇಕು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಈ ರೀತಿ ಮಾಡ್ಕೊಂಡ್ಬಿಟ್ರು.
ಎಷ್ಟು ದಿವಸ ಆಯಿತು ಹೋಗೋರು?
ಅವ್ರು ಹೋಗಿ ಒನ್ ಇಯರ್ ಮೇಲೆ 2 months ಆಗಿದೆ ಸರ್. ಮಾರ್ಚ್ 1 ಎಕ್ಸ್ಪೈರ್ಡ್ ಆಗಿದ್ದು 2023
ಬೆಂಗಳೂರಲ್ಲಿ.
ಬ್ಯಾಂಗ್ಳೂರಲ್ಲಿ ಸರ್.
ಓ ಗುಡ್.
ನಾನು ಎಲ್ರಿಗೂ ಒಂದೇ ಹೇಳ್ತೀನಿ ಸರ್, ಟ್ರಾನ್ಸ್ಪ್ಲಾಂಟೇಷನ್ಗೆ ಹೋಗಬೇಕು ಅಂದರೆ ಸ್ವಲ್ಪ ಯೋಚನೆ ಮಾಡಿ, ಹಾಗೆ ಇರ್ಬೋದು. ಅದು ತುಂಬ ರೇರ್ ಕೇಸಸ್ಸಲ್ಲಿ ನಮಗೆ ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇರಲಿಲ್ಲ. ಅಟ್ಲೀಸ್ಟ್ ಡಾಕ್ಟರ್ಸ್ ಆದರೂ ಹೇಳ್ಬೋದಿತ್ತು ಡೆತ್ ಕೇಸಸ್ಸು ಇದೆ, ಈ ಕೇಸಸ್ಸು ಇದೆ ಅಂತ. ಇಲ್ಲ, ನೀವು 10 ವರ್ಷ ಚೆನ್ನಾಗಿರ್ತೀರಾ, ಹಾಗೆ ಇದ್ರೆ ಕಿಡ್ನಿಗೆ ಹಾರ್ಟ್ಗೆ ರಿಲೇಟೆಡ್ಡು, ಸೊ ನಿಮ್ಗೆ ಯಾವಾಗಲಾದ್ರೂ ಹಾರ್ಟ್ ಅಟ್ಯಾಕ್ ಆಗಿ ಸಡನ್ನಾಗಿ ಡೆತ್ ಆಗ್ಬೋದು, ಈ ಥರ ಎಲ್ಲ ಹೇಳ್ಬಿಟ್ರು. ನಮ್ಮ ತಂದೆನೂ ತುಂಬ ಹಠ ಮಾಡಿ ಆಸೆ ಪಟ್ಟು ಹೋದ್ರು, ಇಲ್ಲ ನಾನು ಮಾಡಿಸ್ಕೊಂಡ್ಲೇಬೇಕು, ನಾನು ಮಾಡಿಸ್ಕೊಂಡ್ಲೇಬೇಕು, ನಾನು ಚೆನ್ನಾಗಿರ್ಬೇಕು ಅಂತ.